ಸ್ನೇಹಿತರೆ, ಇದೊಂದು ನಾಗಮಣಿ ರಹಸ್ಯವೆಂಬ ಸಾಹಸದ ಕತೆ. ಮಲೆನಾಡಿನ ಹಳ್ಳಿಯಾದ ಗಜಪುರದಲ್ಲಿ ರೋಹಿತ್ ಎಂಬ ಹುಡುಗನಿರ್ತಾನೆ. ಚಿಕ್ಕಂದಿನಿಂದಲೇ ಅವನಿಗೆ ಸಾಹಸ ತುಂಬ ಇಷ್ಟವಾಗಿತ್ತು. ಹಳೆಯ ನಕ್ಷೆಗಳು, ಗುಹೆಗಳು, ಕಾಡುಗಳು ಮತ್ತು ರಹಸ್ಯ ಕಥೆಗಳ ಬಗ್ಗೆ ಅವನಿಗೆ ವಿಚಿತ್ರ ಕುತೂಹಲವಿತ್ತು. ಹಳ್ಳಿಗಳ ಹಿರಿಯರು ಮಾತನಾಡುತ್ತಿರುವಾಗ ಅವರ ನಡುವೆ ಹೋಗಿ ಮಾತುಗಳನ್ನು ಕೇಳಿಸಿಕೊಳ್ಳುವುದು, ಅವರು ಹೇಳುವಂತೆ ಮಲೆಗಳ ಮಧ್ಯೆ ಎಲ್ಲೋ, ಅಂದರೆ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ಎಲ್ಲೋ ನಾಗಮಣಿ ರತ್ನ ಗುಹೆ ಎಂಬ ಅಪರೂಪದ ಸ್ಥಳವಿದ್ದು ಅದರಲ್ಲಿ ಶತಶತಮಾನಗಳಿಂದ ಯಾರೂ ಕೂಡ ಹೋಗಿಲ್ಲ ಎಂಬ ನಂಬಿಕೆ ಇತ್ತು. ಒಂದು ಸಂಜೆ ರೋಹಿತ್ ತನ್ನ ತಾತನ ಮನೆಗೆ ಹೋಗಿ ಅಟ್ಟದಲ್ಲಿ ಹುಡುಕುತ್ತಿರುವಾಗ ಹಳೆಯ ಬೆಳ್ಳಿ ಅಂಚುಗಳಿರುವ ಒಂದು ಚರ್ಮದ ನಕ್ಷೆ ಸಿಗುತ್ತದೆ. ಅದರ ಮೇಲೆ ನಾಗಮಣಿ ರತ್ನ ಗುಹೆ ಪ್ರವೇಶ ದಾರಿ ಎಂಬುದಾಗಿ ಬರೆದಿರುತ್ತದೆ. ಹಿರಿಯರು ಹೇಳಿದ ಕತೆಗೂ ಈ ನಕ್ಷೆಗೂ ಸಂಬಂಧವಿದೆ ಎಂದುಕೊಂಡು ರೋಹಿತ್ ಹೃದಯದಲ್ಲಿ ಸಾಹಸದ ಅಗ್ನಿ ಹೊತ್ತಿಕೊಂಡಿತು. ನಾನು ಇದನ್ನು ಭೇದಿಸಲೇಬೇಕು ಎಂದುಕೊಂಡು ಹೊರಟೇ ಬಿಟ್ಟ. ನಾಳೆ ಮುಂಜಾನೆ ಎದ್ದು ಗುಹೆಯನ್ನು ಹುಡುಕಲು ಹೊರಡಲೇಬೇಕು ಎಂದು ಗಟ್ಟಿ ಮನಸ್ಸು ಮಾಡಿ ನಿಶ್ಚಯಿಸಿಕೊಂಡ. ಮರುದಿನ ಮುಂಜಾನೆಯೇ ಅವನು ತನ್ನ ಚೀಲದಲ್ಲಿ ನೀರು, ಟಾರ್ಚು, ಹಗ್ಗ ಮತ್ತು ರೊಟ್ಟಿಯನ್ನು ಹಾಕಿಕೊಂಡು ಪಯಣವನ್ನು ಆರಂಭಿಸುತ್ತಾನೆ. ಅತ್ಯಂತ ದಟ್ಟವಾದ ಅರಣ್ಯದಲ್ಲಿ ನೆರಳು ತುಂಬಿದ ಮುಗಿಲು ಮುಟ್ಟುವಂತಿದ್ದ ಮರಗಳನ್ನು ನೋಡಿ ಅವನು ಸ್ವಲ್ಪ ಭಯಪಡುತ್ತಾನೆ. ಅಷ್ಟೇ ಅಲ್ಲದೆ ಇಡೀ ಕಾಡೇ ನಿಶ್ಶಬ್ದವಾಗಿತ್ತು. ಕೆಲವೆಡೆ ಪಕ್ಷಿಗಳ ಕಲರವವಿತ್ತು ಅಷ್ಟೇ. ನಕ್ಷೆಯಲ್ಲಿದ್ದ ದಾರಿಯನ್ನು ಸರಿಯಾಗಿ ಹಿಂಬಾಲಿಸುತ್ತಾ 2 ಗಂಟೆಗಳ ಕಾಲ ಅವನು ಕಾಡಿನಲ್ಲಿ ನಡೆಯುತ್ತಾನೆ. ನಂತರ ಅವನು ಕಾಡಿನ ಮಧ್ಯದಲ್ಲಿ ಒಂದು ಬೃಹತ್ ಶಿಲೆಯೊಂದರ ಮುಂದೆ ನಿಲ್ಲುತ್ತಾನೆ. ಆ ಗುಹೆಯ ಬಾಗಿಲಲ್ಲಿ ಆನೆಯ ಮುಖದಂತೆ ಬಾಗಿಲಿರುತ್ತದೆ. ಆ ಒಂದು ದೊಡ್ಡ ಕವಾಟದ ಚಿಹ್ನೆ ಅದರ ಮೇಲೆ ಕೆತ್ತಲಾಗಿರುತ್ತದೆ. ಅದು ನಕ್ಷೆಯಲ್ಲೇ ಇದ್ದಂತೆ ಇತ್ತು. ರಾಹುಲ್ ಕವಾಟವನ್ನು ಒಡೆಯುತ್ತಿದ್ದಂತೆ ನೆಲ ಸ್ವಲ್ಪ ನಡುಗಿದಂತೆ ಭಾಸವಾಗುತ್ತದೆ. ನಿಧಾನವಾಗಿ ಶಿಲೆಯ ಒಂದು ಭಾಗ ಬದಿಗೆ ಸರಿದು ಒಳಗೆ ಹೋಗುವ ದಾರಿಯನ್ನು ತೋರಿಸುತ್ತದೆ. ರೋಹಿತ್ ಟಾರ್ಚ್ ಹಾಕಿಕೊಂಡು ಧೈರ್ಯ ತೆಗೆದುಕೊಂಡು ಒಳಗೆ ಕಾಲಿಡುತ್ತಾನೆ. ಗುಹೆ ಒಳಗೆ ಶೀತವಾಗಿತ್ತು. ಗೋಡೆಗಳು ಪಾಚಿಯಿಂದ ಹಸಿರಾಗಿದ್ದವು. ಸ್ವಲ್ಪ ದೂರ ನಡೆದ ಮೇಲೆ ಅವನು 3 ದಾರಿಗಳು ವಿಭಜನೆಯಾಗುವ ಸ್ಥಳಕ್ಕೆ ಬಂದು ನಿಲ್ಲುತ್ತಾನೆ. ನಕ್ಷೆಯನ್ನು ಮತ್ತೆ ನೋಡಿದಾಗ ಮಧ್ಯದ ದಾರಿಯ ಮೇಲೆ ಚಕ್ರಾಕಾರದ ಗುರುತು ಗಮನಿಸಿದ. ಅದೇ ಸರಿಯಾದ ಮಾರ್ಗವಿರಬಹುದೆಂದುಕೊಂಡು ಮುಂದೆ ಹೋಗಲು ಸಿದ್ಧನಾಗುತ್ತಾನೆ. ದಾರಿಯ ಮೂಲಕ ಸ್ವಲ್ಪ ದೂರ ಕ್ರಮಿಸಿದ ಕೂಡಲೇ ನೆಲವು ಅಲ್ಲಾಡಿ ಕುಸಿಯಲು ಶುರುವಾಗುತ್ತದೆ. ಆಗ ಅವನು ಚಾಕಚಕ್ಯತೆಯಿಂದ ಹಗ್ಗವನ್ನು ಮೇಲಿನ ಕಲ್ಲಿಗೆ ಹಾಕಿ ರೋಹಿತ್ ಕೆಳಕ್ಕೆ ಜಿಗಿದು ಬೀಳುತ್ತಾನೆ. ಕೆಳಗೆ ಬಿದ್ದಿದ್ದು ಬೃಹತ್ ಕೋಣೆಯೊಂದಕ್ಕೆ ಬೀಳುತ್ತಾನೆ. ಅದು ಕೋಣೆಯಲ್ಲಿ ಮಂಪರು ಬೆಳಕಿರುತ್ತದೆ. ಆ ಮಂಪರು ಬೆಳಕಿನಲ್ಲಿ ತೋರ್ಪಡುತ್ತಿತ್ತು ಬಂಗಾರದ ಮೂರ್ತಿಗಳು, ಎತ್ತರ ಎತ್ತರದ ಮಡಿಕೆಗಳು. ಮಡಿಕೆಗಳ ತುಂಬ ಚಿನ್ನ, ಬೆಳ್ಳಿ, ವಜ್ರ ವೈಡೂರ್ಯ ಹಾಗೂ ರತ್ನ ಮುತ್ತುಗಳು ತುಂಬಿದ್ದವು. ಮಧ್ಯದಲ್ಲಿ ಸ್ಪಷ್ಟವಾಗಿ ಹೊಳೆಯುತ್ತಿತ್ತು ಒಂದು ನಾಗಮಣಿ ರತ್ನ. ಅದೇ ಜನಪದ ಕಥೆಗಳಲ್ಲಿ ಇದ್ದಿದ್ದು. ಆ ನಾಗಮಣಿ ರತ್ನ ಅವನ ಗಮನವನ್ನು ಸೆಳೆಯಿತು. ಅವನು ಅಂದುಕೊಳ್ಳುತ್ತಾನೆ, ಜನಪದ ಕಥೆಗಳಲ್ಲಿ ಕೇಳಿದ್ದ ರತ್ನ ಇದೇ ಇರಬಹುದು ಎಂದು. ಅವನು ಆ ರತ್ನವನ್ನು ಕೈಗೆ ತೆಗೆದುಕೊಳ್ಳುತ್ತಿದ್ದಂತೆ ಗುಹೆಯ ಮತ್ತೊಂದು ಬಾಗಿಲು ಬಿರುಕು ಬಿಟ್ಟಂತೆ ತೆರೆಯಿತು. ಒಳಗಿನಿಂದ ಶಿಲೆಯ ಹಾವಿನಂತೆ ರೂಪಿತವಾಗಿರುವ ರಕ್ಷಣಾ ಯಂತ್ರವು ಜೀವಂತವಾಗಿರುವಂತೆ ಚಲಿಸತೊಡಗಿತು. ರೋಹಿತನ ಹೃದಯ ಬಡಬಡಿಸಿತು. ತಪ್ಪಿಸಿಕೊಳ್ಳಲು ಮಾತ್ರ ಮಾರ್ಗ. ಅವನು ಹಗ್ಗವನ್ನು ಮತ್ತೆ ಹಿಡಿದು ಮೇಲಕ್ಕೆ ಹತ್ತಲು ಯತ್ನಿಸಿದ. ರಕ್ಷಣಾ ಯಂತ್ರ ವೇಗವಾಗಿ ಮುಂದೆ ಬರುತ್ತಿದ್ದರೂ ರೋಹಿತ್ ಅಂತಿಮವಾಗಿ ಮೇಲೆ ತಲುಪಿ ದಾರಿಯಿಂದ ಹೊರಗೆ ಓಡಿ ಬಂದ. ಹೊರಗೆ ಬಂದ ಕವಾಟವು ಸ್ವತಃ ಮುಚ್ಚಿಕೊಳ್ಳಿತು. ಅವನು ದೀರ್ಘ ಉಸಿರೆಳೆದುಕೊಂಡ. ಅರಣ್ಯ ಮಾಯವಾಯಿತು. ಬೆಳಕಿನಲ್ಲಿ ಮಿಂಚುತ್ತಿತ್ತು. ರೋಹಿತ್ ತನ್ನ ಕೈಯಲ್ಲಿದ್ದ ನೀಲಮಣಿಯನ್ನು ನೋಡಿ ನಗುತ್ತಾ, ನಾಗಮಣಿ ಗುಹೆಯ ರಹಸ್ಯವನ್ನು ಕೊನೆಗೂ ನಾನು ಭೇದಿಸಿದೆ ಎಂದು ತೃಪ್ತಿಪಟ್ಟುಕೊಂಡ. ನಂತರ ಹಳ್ಳಿಗೆ ಮರಳಿದಾಗ ಜನರು ಅವನ ಸಾಹಸವನ್ನು ಕೇಳಿ ಆಶ್ಚರ್ಯದಿಂದ ಬೆರಗಾಗುತ್ತಾರೆ. ರೋಹಿತ್ ಮಾತ್ರ ತನ್ನೊಳಗೆ ಹೊಸ ನಿಶ್ಚಯ ಮಾಡಿಕೊಂಡ. ಇದು ಅವನ ಸಾಹಸದ ಮೊದಲ ಅಧ್ಯಾಯ ಮಾತ್ರ, ಮುಂದಿನ ಪಯಣ ಇನ್ನೂ ದೊಡ್ಡದಿದೆ ಎಂದುಕೊಳ್ಳುತ್ತಾನೆ. ಸ್ನೇಹಿತರೆ, ಇಲ್ಲಿಗೆ ಇದು ಅರಣ್ಯದಲ್ಲಿರುವ ನಾಗಮಣಿ ರತ್ನ ರಹಸ್ಯ ಎಂಬ ಕಥೆಯು ಮುಕ್ತಾಯವಾಯಿತು. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು. ಸ್ನೇಹಿತರೆ, ನನ್ನ ಈ ಕಥೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡೋದು ಮರಿಬೇಡಿ.